ಸಿಲಿಕಾನ್ ಸಿಟಿ ಅಷ್ಟೇ ಅಲ್ಲದೆ ಕರ್ನಾಟಕದ ಯಾದಗಿರಿಯಲ್ಲೂ ಕೂಡ ಬಿರುಗಾಳಿ ಸಹಿತ ಆಲಿಕಲ್ಲು ಮಳೆಯಾಗಿದೆ. ಕೊಂಕಲ ಹೋಬಳಿ ವ್ಯಾಪ್ತಿಯಲ್ಲಿ ಆಲಿಕಲ್ಲು ಮಳೆಯಾಗಿದ್ದು ಪಳಪಳನೆ ಮುತ್ತಿನಂತೆ ಭೂಮಿಗೆ ಬಿದ್ದ ಆಲಿಕಲ್ಲು ಮಳೆ. gurmatkal ತಾಲೂಕಿನ ಕೊಂಕಲ ಹೋಬಳಿ ಆಲಿಕಲ್ಲು ಮಳೆಯಿಂದ ಜನರು ಹೈರಾಣಾಗಿದ್ದಾರೆ. ಅಕಾಲಿಕ ಮಳೆಗೆ ಯಾದಗಿರಿಯ ಜನ ತಲ್ಲಣಗೊಂಡಿದ್ದಾರೆ. ಇನ್ನು ಸಿಲಿಕಾನ್ ಸಿಟಿಯಲ್ಲೂ ಕೂಡ ನಿನ್ನೆ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದ್ದು, ಇನ್ನು ರಕ್ಷಾ ಎಂಬ ಚಿಕ್ಕ ಬಾಲಕಿಯ ಸಾವು ಕೂಡ ಆಗಿತ್ತು. ಈಗ ಯಾದಗಿರಿಯಲ್ಲಿ ಮುತ್ತಿನಂತೆ ಬಿದ್ದ ಆಲಿಕಲ್ಲು ಮಳೆ, ಪಳಪಳನೆ ಮುತ್ತಿನಂತೆ ಬಿದ್ದ ಆಲಿಕಲ್ಲು ಮಳೆ ನೀವು ದೃಶ್ಯದಲ್ಲಿ ಕಾಣ್ಬೋದು. ಯಾವ ರೀತಿ ನಿನ್ನೆ ಯಾದಗಿರಿಯಲ್ಲಿ ಬಿರುಗಾಳಿ ಸಹಿತ ಆಲಿಕಲ್ಲು ಮಳೆಯಾಗಿರುವಂಥ ಸಂದರ್ಭವನ್ನು. ಇನ್ನು ಕೊಂಕಲದ ಹೋಬಳ್ಳಿ ವ್ಯಾಪ್ತಿಯಲ್ಲಿ ಈ ಒಂದು ಆಲಿಕಲ್ಲು ಮಳೆಯಾಗಿದೆ. gurmatkal ತಾಲೂಕಿನ ಕೊಂಕಲ ಹೋಬಳ್ಳಿಯಲ್ಲಿ ಈ ಒಂದು ಆಲಿಕಲ್ಲು ಮಳೆಯಿಂದ ಜನರು ಹೈರಾಣಾಗಿದ್ದಾರೆ. ಮಳೆಯ ಚಾವಣಿಯಿಂದ ಆಲಿಕಲ್ಲು ಮಳೆ ಬೀಳ್ತಿರುವಂಥ ಸಂದರ್ಭವನ್ನು ನೀವು ನೋಡ್ಬೋದು. ಇನ್ನು ಆಲಿಕಲ್ಲು ಮಳೆಯಿಂದ ಜನರು ಹೈರಾಣಾಗಿದ್ದಾರೆ. ಅಕಾಲಿಕ ಮಳೆಗೆ ಯಾದಗಿರಿಯಲ್ಲಿ ಜನ ತಲ್ಲಣಗೊಂಡಿದ್ದಾರೆ.